ಅಮರೇ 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 ಅಮರೇ. ಈ ದಿನ ಏನು ನಾವು ಎಲ್ಲ ನಮ್ಮ ಚಿಕ್ಕಪೇಟೆಯ ನಾಗರಿಕರ ಹಾಗೂ ಅಂಗಡಿ ಮಾಲೀಕರ ಎಲ್ಲರೂ ಸೇರಿ ಒಕ್ಕೂಟವಾಗಿ ಶ್ರೀ ವಿನಾಯಕ ಯೂತ್ ಅಸೋಸಿಯೇಷನ್ ಪರವಾಗಿ 26 ಜನ ನಮ್ಮ ಭಾರತೀಯರು ಏನು ಪ್ರವಾಸಕ್ಕೆ ಹೊರಟಿದ್ರು ಆ ಕಾಶ್ಮೀರದಲ್ಲಿ ಅಲ್ಲಿ ಮೃತಪಟ್ಟಿದ್ದಾರೆ. ಆ ಉಗ್ರರ ದಾಳಿಗೆ ಮೃತಪಟ್ಟಿರೋದಕ್ಕೆ ಇವತ್ತು ಶಾಂತಿಯುತ ಸಭೆಯನ್ನು ನಾವು ಆಯೋಜಿಸಿದ್ದೀವಿ. ಈ ಸಭೆಗೆ ನಮ್ಮ ಎಲ್ಲ ಚಿಕ್ಕಪೇಟೆ ಅಂಗಡಿ ಮಾಲೀಕರು ಹಾಗೂ ಚಿಕ್ಕಪೇಟೆಯವರನ್ನ ನಿವಾಸಿಗಳಿಗೆ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಹೃದಯಪೂರ್ವಕ ಧನ್ಯವಾದ ಕೋರ್ತೀವಿ. ಹಾಗೂ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ವಿಚಾರಧಾರೆಯನ್ನು ಇಟ್ಕೊಂಡು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ನಮ್ಮ ಆರ್ಮಿ ಉಗ್ರರಿಗೆ ತಕ್ಕ ಪಾಠನ ಉತ್ತರಿಸಿದ್ರೆ ನಾವು ಇನ್ನೂ ಮುಂದೆ ಬರುವ ದಿವಸದಲ್ಲಿ ಅತಿ ದೊಡ್ಡದಾಗಿ ಒಂದು ಭಾರತ ದೇಶ ಶಕ್ತಿಯುತವಾಗಿ ಬಲಿಷ್ಠವಾಗಿ ಆಗುವಂಥ ದೇಶ ಬರುವ ದಿವಸದಲ್ಲಿ ಕಾಣ್ತದೆ. ಇದನ್ನ ಸರ್ಕಾರದ ಪರವಾಗಿ ಎಲ್ಲರೂ ನಿಂತಿದ್ದಾರೆ, ಇಡೀ ದೇಶನೇ ಸರ್ಕಾರದ ಪರವಾಗಿ ನಿಂತ್ಕೊಂಡಿದೆ. ನೀವೇನು ತೀರ್ಮಾನಗಳನ್ನ ತಗೊಂಡು ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು ಹಾಗೂ ಈ ಉಗ್ರಗಾಮಿಗಳನ್ನ ಸಂಪೂರ್ಣವಾಗಿ ಒಡೆದು ಬಿಸಾಕ್ಬೇಕನ್ನ ನನ್ನ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡಿ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.